ಡಿ.ಕೆ. ಶಿವಕುಮಾರ್ ಅವರ ಹೆಸರನ್ನು ಬಳಸ್ತಾನೆ ಇಲ್ಲ ಸತೀಶ್ ಜಾರಕಿಹೊಳಿ ಎಲ್ಲರನ್ನೂ ಹೇಳಿದ್ರು.
ಸರ್, ನನಗೆ ಡಿ.ಕೆ. ಶಿವಕುಮಾರ್ ಯಾಕೆ ಬಳಸಿಲ್ಲ ಅಂತ ಹೇಳಿದರೆ, ಅವರು ಪ್ರಯಾಗರಾಜಕ್ಕೆ ಹೋಗಿದ್ದಾರೆ, ಇಲ್ಲಿಗೆ ನಿನ್ನೆ ಬಂದಾರೆ, ಹಾಗಾಗಿ ಅವರದ್ದು ಸ್ವಲ್ಪ ಪಾಪ ಎಲ್ಲ ಪರಿಹಾರ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ.
ಅಲ್ಲ, ಪಾಪ ಸಿಎಂ ಬದಲಾಗುವಂತ ಪರಿಸ್ಥಿತಿ ಇದೆಯಾ ಅಂತ
ಸರ್, ನನಗೆ ಅವರ
ನೋಡಿದ್ರೆ, ಅಲ್ಲ ವಾತಾವರಣ ನೋಡಿದ್ರೆ, ಹೊರಗಿನ ವಾತಾವರಣ ನೋಡಿದ್ರೆ,
ಆಂತರಿಕ ಕಚ್ಚಾಟಗಳ ಬಗ್ಗೆ ನಂಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ ಹೊರಗಿನ ವಾತಾವರಣ ನೋಡಿದ್ರೆ ಹಂಗ ಅನ್ಸುತ್ತಾ ಅಂತ. ಯಾಕಂದ್ರೆ ಅಶೋಕ್ ಅವರು ಡೆಡ್ ಲೈನ್ ಕೊಟ್ಟಿದ್ದಾರೆ ನವೆಂಬರ್ ಅಲ್ಲಿ ಅವರು
ಸರ್, ಒಂದು ಸಿದ್ದರಾಮಯ್ಯರು ಅವರ ಸ್ವಯಂಕೃತ ಅಪರಾಧದಿಂದ ಇಳಿತಾರೆ, ಅವರನ್ನು ಬೇರೆ ಯಾರು ಇಳಿಸಬೇಕಾಗಿಲ್ಲ. ಡಿ.ಕೆ. ಶಿವಕುಮಾರ್ ಅವರ ಶಕ್ತಿಯಿಂದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಡೆಲ್ಲಿಯಿಂದ ಕೃಪಾ ಕಟಾಕ್ಷ ಏನಾದರೂ ಇದ್ದರೆ ಮಾತ್ರ ಆಗ್ತಾರೆ, ಅದಿಲ್ಲದೆ ಆಗುದಿಲ್ಲ.
ಡಿ.ಕೆ. ಶಿವಕುಮಾರ್ ಅವರ ಹೆಸರನ್ನು ಬಳಸ್ತಾನೆ ಇಲ್ಲ ಸತೀಶ್ ಜಾರಕಿಹೊಳಿ ಎಲ್ಲರನ್ನೂ ಹೇಳಿದ್ರು.
ಸರ್, ನನಗೆ ಡಿ.ಕೆ. ಶಿವಕುಮಾರ್ ಯಾಕೆ ಬಳಸಿಲ್ಲ ಅಂತ ಹೇಳಿದರೆ, ಅವರು ಪ್ರಯಾಗರಾಜಕ್ಕೆ ಹೋಗಿದ್ದಾರೆ, ಇಲ್ಲಿಗೆ ನಿನ್ನೆ ಬಂದಾರೆ, ಹಾಗಾಗಿ ಅವರದ್ದು ಸ್ವಲ್ಪ ಪಾಪ ಎಲ್ಲ ಪರಿಹಾರ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ.
ಅಲ್ಲ, ಪಾಪ ಸಿಎಂ ಬದಲಾಗುವಂತ ಪರಿಸ್ಥಿತಿ ಇದೆಯಾ ಅಂತ
ಸರ್, ನನಗೆ ಅವರ
ನೋಡಿದ್ರೆ, ಅಲ್ಲ ವಾತಾವರಣ ನೋಡಿದ್ರೆ, ಹೊರಗಿನ ವಾತಾವರಣ ನೋಡಿದ್ರೆ,
ಆಂತರಿಕ ಕಚ್ಚಾಟಗಳ ಬಗ್ಗೆ ನಂಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ ಹೊರಗಿನ ವಾತಾವರಣ ನೋಡಿದ್ರೆ ಹಂಗ ಅನ್ಸುತ್ತಾ ಅಂತ. ಯಾಕಂದ್ರೆ ಅಶೋಕ್ ಅವರು ಡೆಡ್ ಲೈನ್ ಕೊಟ್ಟಿದ್ದಾರೆ ನವೆಂಬರ್ ಅಲ್ಲಿ ಅವರು
ಸರ್, ಒಂದು ಸಿದ್ದರಾಮಯ್ಯರು ಅವರ ಸ್ವಯಂಕೃತ ಅಪರಾಧದಿಂದ ಇಳಿತಾರೆ, ಅವರನ್ನು ಬೇರೆ ಯಾರು ಇಳಿಸಬೇಕಾಗಿಲ್ಲ. ಡಿ.ಕೆ. ಶಿವಕುಮಾರ್ ಅವರ ಶಕ್ತಿಯಿಂದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಡೆಲ್ಲಿಯಿಂದ ಕೃಪಾ ಕಟಾಕ್ಷ ಏನಾದರೂ ಇದ್ದರೆ ಮಾತ್ರ ಆಗ್ತಾರೆ, ಅದಿಲ್ಲದೆ ಆಗುದಿಲ್ಲ.